ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ನಾಗ ಗರಿ ಗರಿಯಾದ ರುಚಿಕರವಾದ ಚಕ್ಲಿ ಮಾಡತ್ತೀವಿ. ಹೆಂಗೆ ಅಂತ ನೋಡೋಣ ಬರ್ರಿ. ಒಂದು ಬೌಲಿಗೆ ಅಕ್ಕಿ ಹಿಟ್ಟು, ಆಮೇಲೆ ಮೂರು ಮುಟ್ಗಿ ಅಷ್ಟು ಪುಟಾಣಿನ ಮಿಕ್ಸಿ ಮಾಡ್ಕೋಬೇಕು. ಅದು ಮಿಕ್ಸಿ ಮಾಡ್ಕೊಳೋದು ಆಗೋದ್ರಾಗನ ಸೈಡಿಗೆ ನಾನು ಲಿಸ್ಟ್ ಮಾಡೇನಿ ಏನೇನು ಬೇಕು ಸಾಮಗ್ರಿಗಳನ್ನು, ಅದನ್ನು ಓದ್ತಾನೆ ಕೇಳಿರಿ. ಅಕ್ಕಿ ಹಿಟ್ಟು, ಹುರ್ಗಡ್ಲೆ ಹಿಟ್ಟು, ನಮ್ಮ ಕಡೆ ಎಲ್ಲ ಪುಟಾಣಿ ಹಿಟ್ಟು ಅಂತಾರೆ, ಅದಕ್ಕೆ ಬ್ರಾಕೆಟ್ನಾಗ ಪುಟಾಣಿ ಹಿಟ್ಟು ಅಂತ ಹಾಕೇನಿ. ಆಮೇಲೆ ಎಳ್ಳು, ಕರೆ ಎಳ್ಳಾದ್ರೂ ಸರಿ, ಬಿಳಿ ಎಳ್ಳಾದರೂ ತೊಗೋರಿ. ಅಚ್ಚ ಖಾರದ ಪುಡಿ, ಉಪ್ಪು, ಅಜ್ವಾನ, ಎಣ್ಣೆ ಇಷ್ಟಿದ್ರೆ ಸಾಕು ನೋಡಿರಿ. ನೋಡಿರಿ, ಈಗ ನಾನು ಅಂತೂ ಬಿಳೆ ಎಳ್ಳು ಯೂಸ್ ಮಾಡೇನಿ, ಬಿಳೆ ಯು ಎಳ್ಳು ಯು ಹಾಕ್ಯಂಡೆ. ನಿಮಗೆ ಯಾವ ಬೇಕು ಅವನ್ನ ಹಾಕ್ಯಬೋದು. ಎಳ್ಳು ಯಾಕಂದ್ರೆ ಸ್ವಲ್ಪ ಟೇಸ್ಟ್ ಕೊಡ್ತೈತಿ ಅಂತ. ಆಮೇಲೆ ಅಚ್ಚ ಖಾರದ ಪುಡಿ ಹಾಕ್ಯಂಡೆ, ಉಪ್ಪು ಹಾಕ್ಯಂಡೆ. ನೋಡಿರಿ, ಈವ್ನಿಂಗ್ ಸ್ನ್ಯಾಕ್ಸ್ ಒಂದು ಟ್ವೆಂಟಿ ಮಿನಿಟ್ಸ್ ಅನ್ನೋದ್ರಾಗ ರೆಡಿ ಮಾಡ್ಬೋದು. ಆಮೇಲೆ ಸ್ವಲ್ಪ ಅಜ್ವಾನನ ಈ ಥರ ಮಾಡಿ ಹಾಕ್ಯಂಡೆ. ಆಮೇಲೆ ಸ್ವಲ್ಪ ಇದಕ್ಕೆ ಬಿಸಿ ಎಣ್ಣೆ ಮಿಕ್ಸ್ ಮಾಡ್ಕೋಬೇಕು. ಸೊ ಅದಕ್ಕೆ ನಾನು ಬಳಸಿರೋದು ಸನ್ ರಿಚ್ ಸನ್ಫ್ಲವರ್ ಆಯಿಲ್ ರೀ. ನೋಡಿರಿ ಎಷ್ಟು ಪ್ಯೂರ್ ಐತಿ ಆಯಿಲ್ ಅಂಥೇಳಿ. ಆಮೇಲೆ ಆಯಿಲ್ ಹಾಕ್ಯಂಡಾದ್ಮೇಲೆ ಸ್ವಲ್ಪ ಎಲ್ಲ ಹಿಟ್ಟು ತೊಗೊಂಡು ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ಉಂಡೆ ಬರೋ ಥರ ಮಾಡ್ಕೊಂಡು ಆಮೇಲೆ ಅದಕ್ಕೆ ತಣ್ಣಗಿರೋ ನೀರು ಹಾಕ್ಯಂಡೆ. ಬಿಸಿನೀರಾದರೂ ಹಾಕ್ಕೋಬೋದು, ತಣ್ಣೀರಾದರೂ ಯೂಸ್ ಮಾಡ್ಬೋದು. ಆಮೇಲೆ ಇದನ್ನೆಲ್ಲ ಹಾಕ್ಯಂಡು ನಾದಿ ಒಂದು ಟೆನ್ ಮಿನಿಟ್ಸ್ ಬಿಡ್ಬೇಕು ರೀ. ಒಂದು ಹತ್ತು ನಿಮಿಷ ಬಿಟ್ಟು ಸ್ವಲ್ಪ ಮಿದುವಾಗೆ ನಾದ್ಕೋಬೇಕು, ಯಾಕಂದ್ರೆ ಚಕ್ಲಿ ಬೀಳ್ಬೇಕು ರೀ. ಇಲ್ಲ ಅಂತಂದ್ರೆ ನೋಡಿರಿ, ಇದು ಹಳೆಯ ಕಾಲದ ಒತ್ತಾಳ. ಈಗ ಯಾರು ಜಾಸ್ತಿ ಯೂಸ್ ಮಾಡಲ್ಲ, ನಮ್ಮ ಕಡೆ ಹಳ್ಳಿ ಕಡೆ ಎಲ್ಲ ಸಿಗ್ತಾವೆ ಇಂಥವು. ಈಗೆಲ್ಲ ಹಿಂಗೆ ತಿರುವೋ ಬಂದವು ರೀ. ಇದು ಆದ್ರೆ ಸ್ವಲ್ಪ ಪ್ರೆಸ್ ಮಾಡ್ಬೇಕು. ಮಿದುವಾಗಿ ಯಾಕೆ ನಾದ್ಕೆ ಅಂದ್ರೆ ಹಿಂಗೆ ಪ್ರೆಸ್ ಮಾಡೋಕ್ಕೋಸ್ಕರನ ಸ್ವಲ್ಪ ಮಿದುವಾಗಿ ನಾದ್ಕೋಬೇಕು. ಇಲ್ಲ ಅಂತಂದ್ರೆ ಚಕ್ಲಿ ಬಿಡೋಕೆ ಸ್ವಲ್ಪ ಪ್ರಾಬ್ಲಮ್ ಆಕತಿ. ನೋಡಿರಿ, ನಾನು ಅಲ್ಲೇ ಬಾಳೆ ಒಳಗನ ಎಣ್ಣೆ ಹಾಕಿ ಡೈರೆಕ್ಟ್ ಚಕ್ಲಿ ಬಿಟ್ಟೆ. ನೀವು ಬೇಕಾದ್ರೆ ಒಂದು ಪೇಪರ್ ಒಳಗೆ ಹಾಕ್ಯಂಡು ಹಾಗಾದ್ರೂ ಬಿಡ್ಬೋದು. ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ನಕ್ಕೆ ಚಲೋ ಇರ್ತಾವೆ ನೋಡಿರಿ. ಸಣ್ಣವ್ರಿಗಾರ ಆತು, ದೊಡ್ಡವ್ರಿಗಾರ ಆತು, ಕಟುಮ್ ಕುಟುಮ್ ಅನ್ನಂಗೆ ಚಕ್ಲಿ ಮಾಡ್ಬೇಕು ನೋಡಿರಿ. ಹೆಂಗದವು ಕಮೆಂಟ್ ಮಾಡಿರಿ. ಚಕ್ಲಿ ನೀವು ಒಂದ್ಸರಿ ನಿಮ್ಮ ಮನೆಗೆ ಟ್ರೈ ಮಾಡಿರಿ. ಸೌಂಡ್ ಬರ್ಬೇಕು ರೀ ಈ ಥರ. Thank you.